ನಮಸ್ಕಾರ ರೀ. ಇವತ್ತು ಸಬ್ಬಸಿಗೆ ಸೊಪ್ಪಿನ ಪಲ್ಯ ಮಾಡಿ ತೋರಿಸ್ತೀನಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೂ ಸೂಪರ್ ಆದಂಥ ಕಾಂಬಿನೇಷನು. ಒಂದು ಬಾಳಗಿ ಇಡೋಣ, ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋನು. ಒಂದು ದೊಡ್ಡ ಕಟ್ಲೆ ಒಂದು ಕಟ್ಟು ಸಬ್ಬಸಿಗೆ ಸೋಸ್ಕೊಂಡು ತೊಳ್ಕೊಂಡು ಸಣ್ಣಗೆ ಹೆಚ್ಚಿ ಸೈಡ್ಗೆ ಇಟ್ಕೊಂಡೀನಿ. ಸಾಸಿವೆ ಹಾಕೋನು. ಸಿಂಪಲ್ಲಾಗಿ ಸೂಪರಾಗಿ ಆಕತ್ ನೋಡ್ರಿ ಇದು ಸಬ್ಬಸಿಗೆ ಪಲ್ಯ. ಸಾಸಿವೆ ಚಟಪಟ ಅನ್ಲಿ. ಇದಕ್ಕೆ ಹಸಿ ಮೆಣಸಿನ್ಕಾಯಿ ಹೆಚ್ಚು ಹಾಕಿದ್ರು ನಡಿತೈತಿ, ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ್ರು ನಡಿತೈತಿ. ಎರಡರಾಗ ಯಾವ್ದಾದ್ರು ಒಂದು ಹಾಕಿದ್ರು ನಡಿತೈತಿ.
ದುಡ್ಡಿಗಾಗಿ ನಿಂತೇವಿ ಅಂತಾರ.
ನಾನು ಇಲ್ಲಿ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತೀನಿ.
ನಮ್ಗೆಷ್ಟು ಕಷ್ಟ ಇರ್ತೈತಿ, ಮತ್ ನಮ್ ದುಡ್ಡು ಅಷ್ಟರ ಬೇಕಾ ಹಂಗ ಅನ್ಕೊಂತಾರ ಅವ್ರೀಗ.
ಸಾಸಿವೆ ಚಟಗುಡ್ಲಿ.
ಮಾಡ್ತಾಳ ದುಡ್ಡಿಗೆ ಅವ್ರು ಹಿಂಗ ಅನ್ಕೊಂತಾರ. ಮತ್ತೆಲ್ಲಾರು ಮಾಡಂಗಿಲ್ಲ
ಒಂದು ದೊಡ್ಡ ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಜಜ್ಜಿಟ್ಕೊಂಡಿನಿ.
ಈಕಿ ಚೈತ್ರ ತಗೊಳಿಲ್ಲಂಗ ಕಲಸ್ಬಿಟ್ಟಾಳ ಬೇಕಂತ.
ಹ್ಞೂ, ಸ್ಟಾರ್ಟಿಂಗ್ ಎಲ್ಲರೂ ಮಾಡ್ತಾರೆ.
ಸ್ಟಾರ್ಟಿಂಗ್ ಎಲ್ಲಾರು ಮಾಡ್ತಾರ, ಈಗ ತಗೊಳಕತ್ತಾಳ ನೋಡಿ ಈಗ.
ಹ್ಞೂ, ಎಲ್ಲಿ ಮಟ್ಟ ಮಾಡ್ತಾರೆ?
ಸ್ಟಾರ್ಟಿಂಗ್ ಅಷ್ಟ ಹಂಗ ಮಾಡಿದ್ಲ.
ಬೆಳ್ಳುಳ್ಳಿ ಹಾಕೋಣ. ಒಂದು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿ.
ಎಲ್ಲಿ ಮಟ್ಟ ಮಾಡ್ತಾರ. ನಾನು ಸ್ಟಾರ್ಟಿಂಗ್ ತಗೊಂಡಿದ್ಲಲ್ಲ ಅಂತ ಹೇಳಿದೆ ನಾನು.
ಹ್ಞೂ.
ಇದು ಹಸಿ ಸ್ಮೆಲ್ ಹೋಗಲಿ ಸ್ವಲ್ಪ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ 1 ಟೇಬಲ್ ಸ್ಪೂನ್. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡಿ ಹಾಕೋರಿ. ಇದನ್ನು ಚೆಂದಾಗಿ ಬಾಡಿಸ್ಕೊಳೋಣ ಎಣ್ಣೆ ಒಳಗೆ. ಹಸಿದ ರುಬ್ಬಿರ್ತೀವಲ್ಲ ಅದಕ್ಕೆ. ಬೆಳ್ಳುಳ್ಳಿ ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಬಾಡಿಸ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಅದು ಎಣ್ಣೆ ಒಳಗೆ ಫ್ರೈ ಆಗಬೇಕು. ಆ ನಂತರ ಈ ಸಬ್ಬಸಿಗೆ ಸೊಪ್ಪು ಹಾಕೋಣ. ಇದನ್ನು ಕೂಡ ಚೆಂದಾಗಿ ಬೇಯಿಸ್ಕೊಂಡ ನಂತರ ಬೇಳೆ ಹಾಕೋಣ. ಬೇಳೆನ ನೆನೆಸಿಟ್ಟಿದ್ದು ಆದರೂ ನಡೀತೈತಿ, ಕುದಿಸಿದ್ದಾದ್ರೂ ನಡೀತೈತಿ. ನಾನು ಇದು ಕುದಿಸಿಟ್ಕೊಂಡೇನಿ ಸ್ವಲ್ಪ ಗಂಡಾಗಿ. ದಿನಕ್ಕೊಂದು ಸೊಪ್ಪು ತಿನ್ನಿರಿ ಅಂತಾರ, ಆರೋಗ್ಯಕ್ಕೆ ಒಳ್ಳೆಯದು, ಡೈಜೆಷನ್ ಆಕ್ಕತಿ, ನಾರಿನ ಅಂಶ ಇರ್ತೈತಿ. ಹಿಂಗಾಗಿ ನೋಡಿರಿ, ಮೇಲೆ ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಆನಂತರ ಬೇಳೆ ಹಾಕೋಣ. ನೋಡಿರಿ, ಬೆಂದೈತಿ. ಇವಾಗ ಇದನ್ನು ಇನ್ನೊಂದು ಸ್ವಲ್ಪ ಈ ಕಡೆ ಈ ಕಡೆ ಮಾಡಿ ಬೇಳೆ ಹಾಕಿ. ಹೆಚ್ಚಿನ ಪದಾರ್ಥ ಏನೂ ಇಲ್ಲ, ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮುಗೀತು, ಪಲ್ಯ ರೆಡಿ ಆಗ್ತದೆ.
ಅರ್ಶಿಣ ಪುಡಿ ಚಿಟಿಗೆ, ರುಚಿಗೆ ತಕ್ಕಷ್ಟು ಉಪ್ಪು.
ಅನ್ಬೇಕನ?
ಒಂದು ಸೊಪ್ಪಿನ ಪಲ್ಯ ಜೊತೆಗೆ ಒಂದು ತರಕಾರಿ ಮಾಡಿರ್ತೇವೆ ನಾವು ಊಟಕ್ಕೆ. ನಿಮಗೆ ಸೊಪ್ಪಿನ ಪಲ್ಯ ತೋರ್ಸಾಕತ್ತೇನೆ, ಬೇಳೆ ಹಾಕಿ ಮಾಡಿದ್ದೆ.
ಉಂಡ್ಯಾಪ ಹೊಟ್ಟೆ ಹಸ್ದಿತ್ತನ ಮತ್ತೇನ ಸುಮ್ಮ ಖಾಲಿ ಕುಂತೀಯನ? ಏನ್ ತಿಂದು?
ಇದನ್ನೆಲ್ಲ ಮಿಕ್ಸ್ ಮಾಡಿ ಚೆಂದಾಗಿ ಬೇಯಿಸ್ಕೊಂಬಿಟ್ರೆ ಮುಗೀತು ನೋಡ್ರಿ, ಪಲ್ಯ ರೆಡಿ ಆಗ್ತತಿ. ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತಾನೆ ನಿಮಗೆ. ಯಾರೆಲ್ಲ ಹೊಸಬ್ರು ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಇಷ್ಟಾದ್ರೆ ಮುಗೀತು ನೋಡ್ರಿ, ಪಲ್ಯ ರೆಡಿ ಆಯಿತು. ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತಾನೆ ನಿಮಗೆ. ನೋಡ್ರಿ, ಏನು ಸೂಪರಾಗಿ ಬಂದೈತಿ, ಬಿಸಿ ಬಿಸಿದೈತಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ತಿಂದ್ರೆ ಒಂದು ರೊಟ್ಟಿ ಜಾಸ್ತಿ ಹೋಗ್ತೈತೆ ನೋಡ್ರಿ. ಇಲ್ಲಿ ವಿಡಿಯೋ ಮುಗಿಸ್ತೀನಿ, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಎಲ್ರಿಗೂ ನಮಸ್ಕಾರ.